ನಮ್ಮ ಆಲೂರು ತಾಲೂಕಿನಲ್ಲಿ ವಿನಾಯಕ ಕೊನೆಪಡೆ ಬಳಗರ ವತಿಯಿಂದ ಅದ್ಧೂರಿಯಾಗಿ ಗಣೇಶೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇಂದು ಇವತ್ತು ನಮ್ಮ ಆಲೂರು ತಾಲೂಕಿನಲ್ಲಿ ಹಿಂದೂ, ಕ್ರೈಸ್ತ, ಮುಸ್ಲಿಂ ಎಲ್ಲರೂ ಒಟ್ಟಾಗಿ ಸೇರಿ ಸೌಹಾರ್ದತೆಯಿಂದ ನಾವು ಈ ಗಣಪತಿಯ ಒಂದು ಮಹೋತ್ಸವವನ್ನು ಆಚರಣೆ ಮಾಡಲಿಕ್ಕೆ ನಾವೆಲ್ಲ ಇಲ್ಲಿ ಒಟ್ಟಾಗಿ ಸೇರಿದ್ದೀವಿ. ನಮ್ಮ ಆಲೂರು ತಾಲೂಕಿನಲ್ಲಿ ಒಂದು ಇತಿಹಾಸ ಇದೆ. ನಮ್ಮ ಆಲೂರು ತಾಲೂಕಿನಲ್ಲಿ ಇವತ್ತುವರೆಗೂ ನಾವು ಒಂದು ದಿನನೂ ಕೂಡ ಒಂದು ಕೋಮು ಗಲಭೆ ಆಗಿರೋದನ್ನ ನಾವು ನೋಡಿಲ್ಲ, ಆಗಕ್ಕೂ ಸಾಧ್ಯನೂ ಕೂಡ ಇಲ್ಲ. ನಮ್ಮ ಆಲೂರು ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ 14 ವರ್ಷ ಸರಿಸುಮಾರು ಗುಲಾಂ ಸತ್ತಾರ್ ಸಾಹೇಬರವರು ಸೇವೆ ಸಲ್ಲಿಸಲು ನಾವು ಈ ಆಲೂರು ತಾಲೂಕಿನಲ್ಲಿ ಕಾಣಬಹುದು. ಇದು ನಮ್ಮ ಆಲೂರು ತಾಲೂಕಿನ ಒಂದು ಬಹುದೊಡ್ಡ ಒಂದು ಮಹತ್ವದ ವಿಷಯ. ಇಂತಹ ಇದೇ ರೀತಿ ನಮ್ಮ ಆಲೂರು ತಾಲೂಕಿನ ಎಲ್ಲರೂ ಸೇರಿ ಒಟ್ಟಾಗಿ ಶಾಂತಿಯಿಂದ ಎಲ್ಲ ಒಂದು ಧಾರ್ಮಿಕ ಕಾರ್ಯಕ್ರಮಗಳನ್ನು ಆಚರಿಸ್ತಾ ಇದ್ದೀವಿ, ಆಚರಿಸ್ತಾ ಬರ್ತೀವಿ ಅಂತ ಹೇಳ್ತಾ ಈ ಗಣೇಶ ಮಹೋತ್ಸವಕ್ಕೆ ಎಲ್ಲರೂ ಭಾಗಿಯಾಗಿ ಮತ್ತೊಮ್ಮೆ ಶುಭವನ್ನು ಹೊರತಾ ನಮ್ಮ ಈ ನಾಲ್ಕು ಮಾತನ್ನು ನಿಮ್ಮ ಮುಂದೆ ಹಂಚಿಕೊಳ್ಳಕ್ಕೆ ಇಷ್ಟಪಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಜೈ.
ಈ ದಿನ ವಿಶೇಷ ಏನು ಅಂದ್ರೆ ಗಣಪತಿ ವಿಸರ್ಜನೆ ಮಾಡ್ತಾ ಇದೀವಿ. ಭಾರತ ವಿವಿಧತೆಯಲ್ಲಿ ಏಕತೆ ಕಂಡಿರುವಂತ ದೇಹ. ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದವತ್ತು ಅಚ್ಚುಕಟ್ಟಾಗಿ ಬಾಳಿ ಬದುಕಿ ಅಂತೇಳಿ ನಮಗೆ ಕೊಟ್ಟೋಗಿದ್ದಾರೆ. ಆ ಸಂವಿಧಾನ ಪ್ರಕಾರ ಎಲ್ಲಾ ಪ್ರಜೆಗಳಿಗೂ ಬದುಕಿ ಬಾಳುವ ಹಕ್ಕಿದೆ. ಏನಪ್ಪಾ ಅಂದ್ರೆ ನಾವು ಇಲ್ಲಿ ಜಾತಿ ಮತ ಎಲ್ಲ ಮರೆತು ವಿವಿಧತೆಯಲ್ಲಿ ಏಕತೆ ಇರುವಂತ ದೇಶದಲ್ಲಿ ಹಿಂದೂ ಮುಸ್ಲಿಂ ಎಲ್ಲರೂ ಒಟ್ಟಾಗಿ ಬಾಳಿ ಬದುಕಿ ದೇಶಕ್ಕೆ ಹಾಗೂ ನಮ್ಮ ತಂದೆ ತಾಯಿಗೆ ಒಳ್ಳೆ ಹೆಸರು ತರೋಣ ಅಂತ ಹೇಳ್ಕೊತಾ ಇದ್ದೀನಿ. ಈ ದಿನ ನಮ್ಮ ಮುಸ್ಲಿಂ ಬಾಂಧವರು ಯುವಕರು ದೇವರ ವಿಸರ್ಜನೆ ಕಾರ್ಯಕ್ರಮದಲ್ಲಿ ಕಬ್ಬಿನಾಲ್ ಕೊಟ್ಟಿದ್ದಾರೆ, ಹಾಗೆ ಐಸ್ ಕ್ರೀಮ್ ವಿತರಣೆ ಮಾಡ್ತಿದ್ದಾರೆ. ದೇವರು ಅವರಿಗೆ ಆರೋಗ್ಯ, ಆಯುಷ್ಯ, ಐಶ್ವರ್ಯವನ್ನು ಕೊಟ್ಟು ಎಲ್ರಿಗೂ ಅವ್ರ ಮನೆಯವ್ರು ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂತ ನಾವು ನಮ್ಮ ಸಮಿತಿ ಕಡೆಯಿಂದ
ಆರೋಗ್ಯ ಆರೋಗ್ಯ ಕೊಟ್ಟು ಒಳ್ಳೇದು ಮಾಡಲಿ ನಮ್ಮ ಭಯ್ಯ, ಒಳ್ಳೇದು ಮಾಡಲಿ. ನಾವು ಸಾವಿರ ಬೇರೆ ಇಲ್ಲ, ಗೌಡ್ರು ಬೇರೆ ಇಲ್ಲ, ಇದು ಒಂದೇ ಮಾತರಂ.
ಬೇಡ್ಕೊತಾ ಇದ್ದೀವಿ. ದೇವರು ಇವ್ರಿಗೆಲ್ರಿಗೂ ಎಲ್ರಿಗೂ ಒಳ್ಳೇದ್ ಮಾಡ್ಲಿ.
ಅಲ್ಲಾಗೆ ಜೈ.
ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ.